ಕೆಎಸ್ಆರ್ಟಿಸಿ ಘಟಕದ ಆವರಣದಲ್ಲಿ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವವನ್ನು ಕೆಎಸ್ಆರ್ಟಿಸಿ ಬಸವ ಸಮಿತಿ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಖಂಡಿಸಬೇಡ, ಎದುರು ಅಳೆಯಲು ಬೇಡ, ಮುನಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ನೆನೆಸುವ ಗುರಿ ಅಂತ ಬಸವಣ್ಣವರು ಹೇಳಿರುವ ಹಾಗೆ ಕನ್ನಡ ಸಾರಸ್ವತ ಲೋಕಕ್ಕೂ ಕೂಡ ಬಸವಣ್ಣವರ ಕೊಡುಗೆ ಹನ್ನೆರಡನೇ ಶತಮಾನದಲ್ಲಿ.
ಸರ್ ಮುಂದೆ ಬನ್ನಿ ಸರ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಬಳಿಕ ಮಾತನಾಡಿದ ಅವರು, ಬಸವಣ್ಣನವರು ವಿಶ್ವಕ್ಕೆ ಗುರು, ಅವರ ಆದರ್ಶ ತತ್ವ ಸಿದ್ಧಾಂತಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ವಿ ವ್ಯಕ್ತಿಗಳಾಗಿ ಎಂದು ಹೇಳಿದರು.
Karnataka ರಾಜ್ಯ ಸರ್ಕಾರ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ವರ್ಷ ಏನು ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರನ್ನ ನಮ್ಮ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿ ಅಂತೇಳಿ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಬಸವೇಶ್ವರ ಜಯಂತಿ ಇವತ್ತೊಂದು ಬಹಳ ಒಳ್ಳೆಯ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ಮೊದಲು ನೆನಪನ್ನ ಮಾಡ್ತಾ, ಹನ್ನೆರಡನೇ ಶತಮಾನದಲ್ಲಿ ಜನಿಸಿ ಏನು ಇಡೀ ಒಂದು ಪ್ರಪಂಚಕ್ಕೆ ವಚನ ಸಾಹಿತ್ಯವನ್ನು ತಂದುಕೊಟ್ಟಂತ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಎಂಟುನೂರ ತೊಂಬತ್ತನೇ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ಈ ಸಂದರ್ಭದಲ್ಲಿ ಏನು ಅವತ್ತಿನ ಬಸವಾದಿ ಶರಣರು ಏನಿದ್ರು ಹನ್ನೆರಡನೇ ಶತಮಾನದಲ್ಲಿ ಅವರು ಹಾಕಿಕೊಟ್ಟಂತ ವಿಚಾರಧಾರೆಗಳು, ನಾನು ಒಂದು ಮಾತನ್ನು ಯಾವಾಗಲೂ ಹೇಳಲಿಕ್ಕೆ ಬಯಸ್ತಾ ಇರ್ತೇನೆ. ಬುದ್ಧ, ಬಸವ, ಅಂಬೇಡ್ಕರ್ ಇರ್ಬೋದು, ಕನಕದಾಸರು ಇರ್ಬೋದು, ಕುವೆಂಪು ಅವರು ಇರ್ಬೋದು, ವಾಲ್ಮೀಕಿ ಇರ್ಬೋದು, ಇವರೆಲ್ಲ ಮಹಾಪುರುಷರನ್ನ ನಾವು ಅವರ ಜಯಂತಿಯನ್ನ ಎಲ್ಲರೂ ಒಟ್ಟಾಗಿ ಆಚರಣೆ ಮಾಡಬೇಕು, ಎಲ್ಲರೂ ಒಟ್ಟಾಗಿ ಆಚರಣೆ ಮಾಡಬೇಕು. ಅದರ ಜೊತೆ ಈ ಮಹಾಪುರುಷರನ್ನ ಯಾವುದೇ ಒಂದು ಧರ್ಮಕ್ಕೆ, ಒಂದು ಜನಾಂಗಕ್ಕೆ ಸೀಮಿತಗೊಳಿಸಬಾರ್ದು.
ಬಸವಣ್ಣನ ಆದರ್ಶಗಳನ್ನು ನಾವೆಲ್ಲರೂ ಇವತ್ತು ನಾವು ಅದನ್ನ ಅವರ ಆದರ್ಶಗಳನ್ನ ಜೊತೆಯಲ್ಲಿ ಇಟ್ಕೊಂಡು ಹೋದ್ರೆ ನಾವಿವತ್ತು ಮಾಡುವಂತ ಎಲ್ಲ ಕೆಲಸಗಳನ್ನು ನಾವು ಬಸವಣ್ಣನ ಆದರ್ಶನ ಪಾಲನೆ ಮಾಡೋಕ್ಕಾಗತ್ತೆ. ಮತ್ತೆ ಇವತ್ತು K S R T C ನೌಕರಿ ಏನಿದೆ ಇವತ್ತು, ಇದರಲ್ಲಿ ತುಂಬಾ ಒಂದು ಕಠಿಣ ಸವಾಲಿರುತ್ತೆ. ಈ ಸವಾಲನ್ನು ಎದುರಿಸಿ ನಮ್ಮ ಒಂದು ರಾಜ್ಯದಲ್ಲಿ K S R T C ಇಡೀ ದೇಶದಲ್ಲಿ ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲೂ ಸಹ ನೀವೆಲ್ಲರೂ K S R T C ಹೆಚ್ಚು ಬೆಳೆಸಬೇಕು ಅಂತ ಹೇಳ್ತಾ ನಾವೆಲ್ಲರೂ ಸಹ ಬಸವಣ್ಣನವರ ಒಂದು ಆದರ್ಶನ ಪಾಲನೆ ಮಾಡಬೇಕು.
ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಒಂದು ಸ್ವಲ್ಪ ಬಸವಣ್ಣವರನ್ನ ಹಾದಿಯನ್ನ ತಪ್ತಾ ಇದ್ದೀವಿ. ಹಿಂದೆ ಎಲ್ಲರೂ ಸಹ ಒಂದು ಎಲ್ಲ ಜನಾಂಗದಂತ ಉತ್ತಮವಾದಂಥ ಪ್ರತಿಕ್ರಿಯೆ ಬಂದ್ರೆ, ಇವತ್ತೆಲ್ಲೋ ರಾಜಕೀಯ ಕಾರಣಗಳಿಂದ ಧರ್ಮ ಧರ್ಮಗಳನ್ನ ಎತ್ತುಕಟ್ಟಿ ನಾವು ಆ ಜಾತಿ ಈ ಜಾತಿ ಎನ್ನುವ ಪರಿಸ್ಥಿತಿಗೆಲ್ಲ ಬಂದಿದ್ದೀವಿ. ಅದಕ್ಕೆ ಮೂಲ ಕಾರಣ ನಾವೇ ಅನ್ಸುತ್ತೆ. ಇದನ್ನ ನಾವೆಲ್ಲರೂ ಸಹ ಮನಗೊಂಡು ಎಲ್ಲ ಜನಾಂಗವನ್ನ ಪ್ರೀತಿಸುವಂಥದ್ದನ್ನ ನಾವು ಮೈಗೂಡಿಸ್ಕೊಬೇಕಾಗಿದೆ. ಬಸವಣ್ಣವರು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನ ಕಾಯಕವೇ ಕೈಲಾಸ ಅನ್ನುವ ಮುಖಾಂತರ ನಮ್ಮ ಜೀವನದಲ್ಲಿ ನಾವೇನು ಕೆಲಸ ಮಾಡ್ತೀವಿ ಅದರಲ್ಲಿ ಶ್ರದ್ಧೆ ಇಟ್ಟು ಕೆಲಸ ಮಾಡಿದ್ರೆ ದೇವರು ಅಲ್ಲಿ ಮೆಚ್ತಾನೆ ಎನ್ನುವ ಮಾತನ್ನ ಬಸವಣ್ಣವರು ಹೇಳಿದ್ರು.
ಹನ್ನೆರಡನೇ ಶತಮಾನದ ಬಸವಣ್ಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಬಸವ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ನಾವಿಲ್ಲಿ ಮಾತಾಡ್ತಾನೆ ಇದೀವಿ, ಅಲ್ಲಿ ಬಸ್ಗಳು ಹೋಗ್ತಾನೆ ಇದ್ದಾವೆ, ಅಲ್ಲಿ ಕೆಲಸ ನಡೀತಾನೆ ಇದೆ. ನಿಜವಾದ ಕಾಯಕ ಜೀವಿಗಳು ಅಂತ ಅನ್ಕೋಬೇಕು ಅವ್ರನ್ನ. ಅವರಿಗೂ ಸಹಿತ ಬಸವೇಶ್ವರರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಕರೆಸಿದ್ದಕ್ಕೆ ಧನ್ಯವಾದಗಳನ್ನು.
ಶೋಷಣೆ ವಿರುದ್ಧವಾಗಿ ಹೋರಾಟ ಮಾಡೋಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ನಾವೆಲ್ಲರೂ ಒಂದು ಕುಟುಂಬದವರು, ಯಾವುದೇ ಅಂಬೇಡ್ಕರ್ ಇರ್ಬೋದು, ಬೇರೆ ಯಾವುದೇ ಒಂದು ಜಯಂತಿ ಮಾಡುವವರು ಕೂಡ ಒಟ್ಟಾಗಿ ಮಾಡೋಣ. ಜಾತಿ ಧರ್ಮ ಮುಖ್ಯ ಅಲ್ಲ, ನಮ್ಮದು ಕೆಲಸ ಮಾತ್ರ ನಮಗೆ ಮುಖ್ಯ. ಹಾಗಾಗಿ ಅದನ್ನು ಅನುಸರಿಸ್ಕೊಳ್ಳೋಕ್ಕೆ ನಾವು ಖಂಡಿತ ಮುಂದೆ ಹೋಗಬೇಕು ಅಂತ ಹೇಳ್ತಾ ನಾನು ಇನ್ನೂ ಬಹಳಷ್ಟು ಹೆಚ್ಚು ವಿಚಾರ ಮಾತಾಡಲಿದ್ದಾರೆ.
ಜಂಬೂ ದ್ವೀಪ ನವಖಂಡ ವೃತ್ತಿಯೊಳಗೆ ಕೇಳಿವೆಗೆ ಎರಗಾಳನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಲೆಗನೆ ಹಿಡಿದು ನಮ್ಮ ಸದ್ಭಕ್ತರು ಗೆದ್ದರು ಕಾರಣ ಕೂಡಲ ಸಂಗಮ ದೇವ ಅಂತ. ತುಂಬ ಅಪರೂಪದ ವಚನ.
ಪ್ರತಿಯೊಬ್ಬರ ಆತ್ಮಸ್ಥೈರ್ಯವನ್ನು ಗಟ್ಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಪ್ರೇರಣಾ ನುಡಿಯನ್ನು ಎಂಟುನೂರು ವರ್ಷಗಳಿಂದ ಈ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥದ್ದಿದೆಯಲ್ಲ, ಅದು ಬಸವಣ್ಣನವರು ಇದ್ದಂಥ ವಿಷನ್ಗೆ, ದೃಷ್ಟಿಗೆ ಒಂದು ದೊಡ್ಡ ಸಾಕ್ಷಿ ಇದೆ.
ಕಾರ್ಯಕ್ರಮದಲ್ಲಿ ವಿಭಾಗೀಯ ನಿಯಂತ್ರಣ ಅಧಿಕಾರಿ ಜಗದೀಶ್ ಕುಮಾರ್, Karnataka ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಅಧ್ಯಕ್ಷರಾದ ಬಿಎಚ್ ಹರೀಶ್, ಸಾಹಿತಿಗಳಾದ ಚಟ್ನಳ್ಳಿ ಮಹೇಶ್, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ವಿನಾಯಕ್ ಸಿಂದಿಗೆರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಡಿಮನೆ ಸತೀಶ್, ಸಿಪಿಐ ಮುಖಂಡರಾದ ರಾಧಾ ಸುಂದರೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.